ಚಕ್ಕ, ಮಂಗಳಮುಖಿ, ಒಂಬತ್ತು, ಕೋಜ.
ಹ್ಞೂ ಹ್ಞೂ
ನಾವು ಭಿಕ್ಷಾಟನೆ ಮಾಡ್ತೀವಿ.
ಹ್ಞೂ
ಬದಾಯಿ ಅಂತ ಮದುವೆ, ಗುರುಪ್ರವೇಶ, ಕಲೆಕ್ಷನ್ಗೆ ಹೋಗ್ತೀವಿ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ಸೆಕ್ಸ್ ವರ್ಕ್ ಮಾಡ್ತೀವಿ. ಮೂರು.
ಸೆಕ್ಸ್ ವರ್ಕ್ ಅಲ್ಲಿ ಸಿಗ್ನಲ್ಗಳಲ್ಲಿ ದುಡ್ಡು ಕೇಳಕ್ಕೆ ಬಂದಾಗ ಬೇರೆ ಬೇರೆ ಥರ ಕೇ ಇದು ಬಿಹೇವ್ ಮಾಡ್ತಾರೆ.
ಹ್ಞೂ
ಇದನ್ನ ಇದು ಯಾಕೆ ಹಂಗೆ ಮಾಡ್ತಾರೆ ಅಂತ.
ಕೆನ್ನೆಗಿಂಡು ಹಿಂಗೆ ಚಿನ್ನು ಬಂಗಾರಿ ಅದನ್ನೇ ಫರ್ಶ ತಗೊಳ್ಳೋದು ಅಟ್ರಾಕ್ಷನ್.
ಹಿಂಗ ಇದು ಮೂರು ವರ್ಷದಲ್ಲಿ ಮನೆಯವ್ರು ಎಷ್ಟು ನೆನಪಾಗ್ತಾರೆ
ತುಂಬ ನೆನಪಾಗ್ತಾರೆ. ತುಂಬ ಒಂದೊಂದ್ಸಲ ಹುಷಾರಿಲ್ದೋದಾಗ ನೆನಪಾಗ್ತಾರೆ. ನಮ್ಮಂಥವ್ರಿಲ್ಲರನ್ನ ಯಾರನ್ನೂ ಕೀಳಾಗಿ ನೋಡಬೇಡಿ, ಯಾರನ್ನೂ ಕೆಟ್ಟದಾಗಿ ನೋಡಬೇಡಿ. ನಿಮ್ಮ ಜೊತೆಲಿ ಹುಟ್ಟಿರೋ ಅಕ್ಕ ತಂಗಿ ಅಂತಲೇ ಭಾವಿಸಿ.
ಅಂದರೆ ಈ ಆಪ್ರೇಷನ್ ಅಂತ ಮಾಡಿಸ್ಕೊಂತೀರಲ್ಲ, ತುಂಬ ನೋವಾಗುತ್ತಂತೆ.
ಹಾಂ, ಅಯ್ಯೋ ನೋವ, ಅದೇ ಹೇಳಲ್ವ, ಸಣ್ಣದೊಂದು ಗಾಯ ಆದರೆ ನೋವುತ್ತೆ. ನಮ್ಮಮ್ಮ ಇವತ್ತುವರೆಗೂ ನಾನು ನಮ್ಮಮ್ಮನ ಮುಂದೆ ಕೂತ್ಕೊಂಡಿದ್ರು ನಮ್ಮಮ್ಮ ನನ್ನ ಹತ್ರ ಮಾತಾಡಲ್ಲ.
ಆಗ್ತಿದೆಯಾ? ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ನನ್ನ ಜೊತೆ ಇರೋದು ಚಂದನ್ನಿಂದ ಚಂದನ ಆಗಿರುವಂಥ ಚಂದನ ಅವರು. ನಮಸ್ಕಾರ madam, welcome to my channel.
ನಮಸ್ತೆ sir, thank you sir.
ಎಂತೆಂಥವ್ರನ್ನೂ interview ಮಾಡಿದ್ದೀನಿ, ಎಲ್ಲೆಲ್ಲೋ ಹೋಗಿದ್ದೀನಿ, ಒಂದು ಮೂರ್ನಾಲ್ಕು ಕಂಟ್ರಿ ಸುತ್ತಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ನಿಮ್ಮದು ನಿಮ್ಮಂಥವ್ರ ಜೊತೆ ಒಂದು ಎಪಿಸೋಡ್ ಮಾಡಬೇಕು ಅಂತ ಒಂದು ಇತ್ತು ನನಗೆ.
ಹ್ಞೂ
ಯಾಕೆಂದರೆ ನಾವು ಯಾವತ್ತೂ ಸಮಾನತೆ, ನಾವೆಲ್ಲರೂ ಒಂದೇ, ದೇವ್ರ ದೃಷ್ಟಿಲಿ ಎಲ್ಲ ಜೀವಿಗಳು ಒಂದೇ.
ಹಾಂ, ಹೌದು.
ನಾಲ್ಕು ಕಾಲು ಇರ್ಬೋದು, ಎರಡು ಕಾಲು ಇರ್ಬೋದು, ನಮಗೂ ನಾಲ್ಕೇ ಇದ್ದಿದ್ದು, ಬರ್ತಾ ಬರ್ತಾ ಎರಡು ಕಾಲಾಗಿ ಎಲ್ಲ ಹಾಳು ಮಾಡ್ಬಿಟ್ಟಿದ್ದೀವಿ ಈಗ.
ಹ್ಞೂ ಎರಡಾಯ್ತು. ಹ್ಞೂ
ಓಕೆನಾ? ಸೊ ಇವ್ರ ಲೈಫ್ ಸ್ಟೋರಿ ಹೆಂಗಿರುತ್ತೆ, ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಇವರು ಮುಂಚೆ ಹೆಂಗಿರ್ತಾರೆ, ಆಮೇಲೆ ಹೆಂಗಾಗ್ತಾರೆ ಅಂತ ಎಲ್ಲ ಗೊತ್ತಿರೋದೆ. ಬಟ್ ಆದರೆ ಒಬ್ಬೊಬ್ರದ್ದು ಏನು ದೃಷ್ಟಿಕೋನ ಇರುತ್ತೆ ಅವರ ಲೈಫಲ್ಲಿ. ಕೆಲವರು ಮನೇಲಿ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇನ್ನು ಕೆಲವರು ಅಕ್ಸೆಪ್ಟ್ ಮಾಡ್ಕೊಂಡಿರಲ್ಲ. ಸೊ ಹಾಗೆ ನಿಮ್ಮ ಮನೇಲೂ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂತ ಅನ್ಕೋತೀನಿ.
ಇನ್ನೂ ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ಲ.
ಅಂದರೆ ನಮ್ಮಮ್ಮ ಮಾತಾಡಲ್ಲ, ನನ್ನ ಅಜ್ಜಿ ತಾತ ಇವರೆಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ
ಅದು ಬಿಟ್ಟು ನಮ್ಮಮ್ಮ ಇವತ್ತುವರೆಗೂ ನಾನು ನಮ್ಮಮ್ಮನ ಮುಂದೆ ಕೂತ್ಕೊಂಡಿದ್ರು ನಮ್ಮಮ್ಮ ನನ್ನ ಹತ್ರ ಮಾತಾಡಲ್ಲ.
ಹೌದಾ?
ಹಾಂ, ಕೋಪ ಜಾಸ್ತಿ ನಮ್ಮಮ್ಮಂಗೆ, ಆಟ ಜಾಸ್ತಿ.
ಓಕೆ, ಮಾತಾಡಲ್ಲ, ಓಕೆ. ಬಟ್ ಏನಕ್ಕೆ ಮಾತಾಡಲ್ಲ ಅಂತ? ಈಗ ಹೊಟ್ಟೆಲ್ ಹುಟ್ಟಿದ ಮಕ್ಕಳೇ ತಾನೇ?
ಹೊಟ್ಟೆಲಿ ಹುಟ್ಟಿರೋ ಮಗುನೇ, ಆದರೆ ನಾನು ಅರ್ಧಾಂತರದಲ್ಲಿ ಹಿಂಗಾದ್ನಲ್ವಾ, ಅವ್ರ ನಂಬಿಕೆಗೆ ಮೋಸ ಮಾಡಿಬಿಟ್ಟೆ ಅನ್ನೋ ಬೇಜಾರು.
ಹಾಂ ಹಾಂ.
ಎಷ್ಟು
ಏನು ಅಂದರೆ ಈಗ ಸಿ ದೇವರು ಸೃಷ್ಟಿ ಮಾಡಾದ್ಮೇಲೆ ನೀವೇನು ಮೋಸ ಮಾಡಿರ್ತೀರ
ಹ್ಞೂ ದೇವರು ಸೃಷ್ಟಿ ಮಾಡಬೇಕಾದಾಗ ನಮ್ಮನ್ನ ಫಸ್ಟೇ ಹೆಣ್ಣಾಗಿ ಸೃಷ್ಟಿ ಮಾಡಿಬಿಟ್ಟಿದ್ರೆ ಅವ್ರಿಗೂ ಸಣ್ಣ ಬೇಜಾರಾಗ್ತಾ ಇರ್ಲಿಲ್ಲ. ನಾವು ಸೆಂಟ್ರಿಂದ ಚೇಂಜ್ ಆಗಿ ಆ ಬಟ್ಟೆಲಿ ನೋಡಿ ಸಡನ್ನಾಗಿ ಎತ್ತುತ್ತಾ ಈ ಥರ ಬಟ್ಟೆಲಿ ನೋಡಬೇಕು ಅಂದರೆ ಹೆಂಡ್ತಿಯವ್ರಿಗೂ ನೋವಾಗುತ್ತೆ.
ಅಲ್ವಾ?
ಹಾಂ, ಅದು ನನಗೂ ಅರ್ಥ ಆಗುತ್ತೆ.
ಹ್ಞೂ
ಆಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ನಮ್ಮ ಅಮ್ಮಂಗೆ ಬೇಜಾರಾಗಬಾರ್ದು ಅನ್ನೋದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಅಫ್ಕೋರ್ಸ್ ಬೇಜಾರು ಹಾಗೆ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕೆಲವರು ಈಗ ನಾವೇ ನೋಡಿದೀವಿ, ಒಬ್ಬರು ಸೆಲೆಬ್ರಿಟಿ ಲಿಸ್ಟಲ್ಲಿ ಇದ್ದಾರೆ, ನಿಮಗೆಲ್ಲ ಗೊತ್ತು, ಅವ್ರು ಗೊತ್ತು ನಿಮಗೆ, ಅವ್ರ ಹೆಸರು ಮರ್ತೈತೆ ನನಗೆ.
ಹಾಂ, ನೀತು.
ಹಾಂ, ನೀತು ಅವರು ಬಿಗ್ ಬಾಸ್ಗೆಲ್ಲ ಹೋಗಿದ್ದಾರೆ, ನೋಡಿದ್ದೀರಾ ನೀವು.
ಹೌದು ಹೌದೌದು.
ಅವ್ರ ಥರ ಇವ್ರ ಲೈಫಲ್ಲೂ ಒಂದು ಚೇಂಜಸ್ ಆಗಲಿ ಅಂತ ವಿಶ್ ಮಾಡ್ಬೋದು. ಆ್ಯಂಡ್ ಒಂದು ನಿಮ್ಮ ಲೈಫ್ ಸ್ಟೈಲು, ಮುಂಚೆ ಎಲ್ಲ ಪ್ಯಾಂಟು ಶರ್ಟ್ ಹಾಕೋತಾ ಇದ್ರಿ, ಗಡ್ಡ ಮೀಸೆ ಎಲ್ಲ ಇತ್ತು.
ಹ್ಞೂ ಹೌದು. ಹೌದು.
ಇವಾಗ ಗಡ್ಡ ಮೀಸೆ ಇಲ್ಲ, ಪ್ಯಾಂಟು ಶರ್ಟ್ ಹೋಗಿ ಚೂಡಿದಾರ್ ಹಾಕೊಂಡಿದ್ದೀರಾ, ಹುಡುಗರಿಂದ ಹುಡುಗಿಯಾಗಿ ಬದಲಾಗಿದ್ದೀರಾ.
ಹ್ಞೂ ಹ್ಞೂ ಹ್ಞೂ
ಈ ಪ್ರೊಸೆಸ್ ಹೆಂಗೆ ನಡೆಯುತ್ತೆ ಅಂತ?
ಪ್ರೊಸೆಸಿಂಗ್ ಅಂತಂದರೆ ನಮ್ಮದು ಅಂದರೆ ನನಗೆ ಹತ್ತು ವರ್ಷದಲ್ಲೇ ನನಗೆ ಈ ಥರ ಫೀಲಿಂಗ್ಸ್ ಆಯಿತು. ನಾನು ಒಂದು ಹುಡುಗನ ಮೇಲೆ ಅಟ್ರಾಕ್ಷನ್ ತುಂಬ ಆಗ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಹುಡುಗರಿಗೆ ಪ್ರಪೋಸ್ ಮಾಡಿದ್ದೀನಿ. ಇತ್ತು ಒಂದು ಇಬ್ಬರು ಹುಡುಗರು ಪ್ರಪೋಸ್ ಮಾಡಿದ್ದೀನಿ ನಾನು ಸುಧಾ. ಅವರು ಹ್ಞೂ ಅಂತ ಹೇಳಿ ಒಂದು ಎರಡು ಮೂರು ಸಲ ನನ್ನ ಜೊತೆಗಿದ್ದು ಮೀಟ್ ಮಾಡ್ಕೊಂಡು ಮಾತಾಡ್ಕೊಂಡು ತಿನ್ಕೊಂಡು ಹೋದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ನಾನು ಮೆಸೇಜ್ ಮಾಡಿದ್ರೆ ರಿಪ್ಲೈ ಮಾಡ್ತಾ ಇರಲಿಲ್ಲ.
ಹಾಂ ಹಾಂ
ತುಂಬ ಅನುಭವ ಆಯಿತು. ಅದಾದಮೇಲೆ ನಾನು ಸರಿ ಅಂದ್ಬಿಟ್ಟು ಸುಮ್ಮನೆ ಆಗಿ ಇವಾಗ ಯಾವ್ದು ಸವಾಸನೂ ಬೇಡ. ಯಾಕಂದರೆ ಅವಾಗ ನಾನು ಹುಡುಗ ಇದ್ದೆ, ಏನಿದೆ ಇವನ ಹತ್ರ ಅಂದ್ಕೊಂಡು ಬಿಟ್ಟು ಹೋದರು.
ಹಾಂ ಹಾಂ
ಇವಾಗ ಅವರೇ ನನಗೆ ಮೆಸೇಜ್ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಬಾ ಮೀಟ್ ಮಾಡು ಅಂತಾರೆ. ಆದರೆ ನಾನು ಅವ್ರನ್ನ ನಾನು ಲೈಕ್ ಮಾಡಲ್ಲ.
ಹ್ಞೂ
ಇವಾಗ ಒಂದು ಸಲ ಬಂದು ಎಕ್ಸಿಟ್ ಆಗೋದ್ಮೇಲೆ ಮೀಟ್ ಮಾಡೋಕೆ ಇಷ್ಟಪಡಲ್ಲ. ಆಗ ಕೆಲವೊಂದು ಮಾತುಗಳು ಚುಚ್ಚಿ ಚುಚ್ಚಿ ಮಾತಾಡಿರೋದಿದೆ, ಅದು ಗಿರಿಟ್ ಥರ ಕಾಡುತ್ತೆ.
ಎದುರುಗಡೆ ಒಬ್ರು ಇದ್ದಾರೆ.
ನಾನು ವಿಡಿಯೋ ಮಾಡ್ತಿದ್ದಾರೆ ಇದ್ದಾರೆ. ಅಯ್ಯೋ ಟೂ ಡೇಸ್ ಅಳಿಸಿ ಕಣ್ಣೆಲ್ಲ ನನ್ನ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಆ್ಯಕ್ಟಿಂಗ್ ಮಾಡೋಕ್ಕಾಗ್ತಾ ಇರ್ಲಿಲ್ಲ.
ಸುಮ್ಮನೆ ಆ್ಯಕ್ಚುಲಿ ಏನಂದ್ರೆ ವಿಷಯ ಏನಂದ್ರೆ, ಈ ಕ್ಯಾಮ್ರಾ ಇಟ್ಕೊಂಡಿರೋದು ಆಲ್ ಇನ್ ಒನ್ ಜೈ ಅಂತ ನೋಡಿರೋದು ಯೂಟ್ಯೂಬ್ ಚಾನಲ್ಲು.
ಡೇ
ಸೊ ಅವರು ಇವ್ರು ವಿಡಿಯೋ ಮಾಡಿದ್ರು, ನಾನು ಯಾಕೊಂದು ಇವ್ರದ್ದು ಇಂಟರ್ವ್ಯೂ ಮಾಡಬಾರ್ದು, ಇವ್ರನ್ನ ಯಾಕೆ ಮಾತಾಡ್ಸ್ಬಾರ್ದು ಅಂತ ಮಾತಾಡ್ಸಿರೋದು. ಬೇಜಾನ್ ಗೋಳಿಕೊಂಡವ್ರಂತೆ, ಆದರೂ ಇಷ್ಟೊಂದು ಗೋಳಿಕೊಬಾರ್ದು ಸೀರಿಯಸ್.
ಅಯ್ಯೋ ತುಂಬ ಡೈರೆಕ್ಟ್ರು ಸರ್ ನನ್ನ ಕಣ್ಣು ನೋಡೋಕ್ಕಾಗ್ದಾನೆ, ಏಯ್ ಹೋಗ್ ನೀನು ಇದಕ್ಕೆ ನಿನ್ನ ಕೈಲಿ ಆಗಲ್ಲ ಅಂತ ಕಳಿಸ್ಬಿಟ್ಟಿದ್ರು.
ಓ, ನಿಮ್ಗೆ ಆ್ಯಕ್ಟಿಂಗ್ ಮಾಡೋ ಇದಿತ್ತಂತೆ.
ಅಷ್ಟು ಹಾಂ ತುಂಬ ಹುಚ್ಚು, ಆ್ಯಕ್ಟಿಂಗ್ ಅಂದರೆ ಹುಚ್ಚು.
ಹಾಂ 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 ಹೌದಾ? ಈಗ
ಇವಾಗೂ ಇಂಟ್ರೆಸ್ಟ್ ಇದೆ, ಆದರೆ ಆಫರ್ ಇಲ್ವೇ.
ಹಂಗೆ ಅಂದರೆ ಇವ್ರಿಗೂ ಈ ಸಿನಿಮಾ ಇಂಡಸ್ಟ್ರೀಲಿ ಒಂದು ಆಫರ್ ಕೊಡುವಂಥದ್ದು, ಒಂದು ಏನೋ ಒಂದು ರೋಲ್ ಕೊಡುವಂಥದ್ದು, ಒಂದು ಆಗಬೇಕು ಅಂತ may be in the future ಆಗ್ಬಹುದು.
ಹ್ಞೂ
ನಿಮ್ಮದು ಒಂದು ಒಂದು ಸಿನಿಮಾ ಬಂತು, ನೀವು ನೋಡಿರ್ಬೋದು, ರಥಾವರ ಅಂತ.
ಅವರ್ ಹಾಂ ರಾತವರ. ಹ್ಞೂ
ಅದು ನೋಡಿದಾಗ ಇವು ಏನೋ ಪೂಜೆ ಮಾಡ್ತಾರೆ, ಏನೋ ಇವ್ರದ್ದು ಒಂದು ಆಚರಣೆ ಇರುತ್ತೆ, ಅದೆಲ್ಲ ಏನದು ಅದು ಆಚರಣೆ, ಇದೆಲ್ಲ ಹೆಂಗೆ ಅಂತ?
ಅದೆಲ್ಲ ನಮ್ಮ ಹಿರೀಕರು ಮಾಡ್ಕೊ ಬಂದಿರೋದು, ನಮಗಿಂತ ದೊಡ್ಡೋರು ಮಾಡ್ಕೊ ಬಂದಿರೋದು.
ಹ್ಞೂ
ಅಂದರೆ ನಮಗೆ ಆಗಿನ ಇದ್ದವರು ಇವಾಗಿನ ಪ್ರೆಸೆಂಟಲ್ಲಿ ಇಲ್ಲ.
ಹ್ಞೂ ಹ್ಞೂ
ಅದು ಏನಕ್ಕೆ ಅಂತ ನಾವು ಅವ್ರನ್ನ ಕ್ವಶನ್ ಆಗಿ ಕೇಳೋದಕ್ಕೆ.
ಹ್ಞೂ
ಇವಾಗಿನ ಇರೋರಿಗೆ ಅದು ಏನು ಅನ್ನೋದೇ ಗೊತ್ತಿಲ್ಲ.
ಕರೆಕ್ಟ್.
ಅಂದರೆ ಕೆಲವೊಬ್ರು ಗೊತ್ತಿಲ್ಲ ಅಂತೆಲ್ಲ ಕೆಲವೊಬ್ರು ತಿಳ್ಕೊಂಡವ್ರೆ, ಕೆಲವೊಬ್ರು ತಿಳ್ಕೊಂಡಿಲ್ಲ.
ಹ್ಞೂ
ನಾವು ಅವ್ರನ್ನ ಕೇಳೋಕ್ಕಾಗಲ್ಲ, ಏನಕ್ಕೆ ಮಾಡ್ತಿದ್ರಿ, ಎತ್ ಮಾಡ್ತಿದ್ರಿ ಅಂತ. ಇವಾಗ ಯಾರು ನಮ್ಗೆ ಕುತ್ಕೊಂಡು ಹೇಳ್ಕೊಡಂತಾರು ಯಾರಿಲ್ಲ ಅವರು.
ಅದು ಏನಿದೆಲ್ಲ ಈ ಥರ ಹೆಂಗೆ, ಏನು ಪ್ರೊಸೀಜರ್ ಹೆಂಗೆ ನಡೆಯುತ್ತೆ ಅಂತ?
ಒಂದು ಫಾರ್ಟಿ ಒನ್ ಡೇಸ್ ನಾವು ನಾವು ಸರ್ಜರಿ ಆಗಿರುತ್ತೆ. ಸರ್ಜರಿ ಆದಮೇಲೆ ಯಾವುದು ಗಂಡಸರು ನೋಡೋಕ್ಕಾಗಲ್ಲ.
ಹ್ಞೂ ಓಕೆ.
ಗಂಡಸರು ನೋಡಾದ್ಮೇಲೆ ನಮಗೆ ಪುನರ್ಜೀವನ ಒಂದು ಹೆಣ್ಣೊಂದು ಆ ರೂಪ ಬರುತ್ತೆ ಅಂದ್ಬಿಟ್ಟು ನಮ್ಮದು ಮಾತಾ ಅಂತ ಒಂದು ದೇವ್ರಿಗೆ ಪೂಜೆ ಮಾಡ್ತೀವಿ.
ಹ್ಞೂ ಹ್ಞೂ
ಆ ರೂಪ ಆ ರೂಪ ನಮಗೆ ಬರಲಿ, ಅವಳ ರೂಪ ನಮಗೆ ಬರಲಿ ಅಂತೇಳಿ ನಲ್ವತ್ತೊಂದು ದಿನ ಮನೇಲಿ ಇಟ್ಕೊಂಡು ಫಂಕ್ಷನ್ ಮಾಡ್ತಾರೆ.
ಹ್ಞೂ
ಸರ್ಜರಿ ಆದಮೇಲೆ ಫಂಕ್ಷನಲ್ಲಿ ಅವ್ರು ನಮಗೆ ಲಚ್ಚ ಅಂತ ಕಟ್ತಾರೆ, ತಾಲಿ ಅಂತ ಕಟ್ಟಲ್ಲ, ಲಚ್ಚ ಕಟ್ಟೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದು ಮುಸ್ಲಿಮ್ಸಲ್ಲಿ ಲಚ್ಚ ಬಂದು ತಾಲಿ.
ಅದಕ್ಕೇನೆ ನಮ್ಮ ಕಡೆ ಇಲ್ಲಿ ತಾಳಿ ಅಂತಾನೆ ನಾವು ತಿಳ್ಕೊಂಡಿರೋದು, ಅವರೇ ಕಟ್ಟೋದು ನಮ್ಗೆ.
ಹಾಂ ಹಾಂ. ಅಂದರೆ ಈ ಆಪ್ರೇಷನ್ ಅಂತ ಮಾಡಿಸ್ಕೊಂತೀರಲ್ಲ, ತುಂಬ ನೋವಾಗುತ್ತಂತೆ.
ಹಾಂ, ಅಯ್ಯೋ ನೋವ, ಅದೇ ಹೇಳಲ್ವ, ಸಣ್ಣದೊಂದು ಗಾಯ ಆದರೆ ನೋವುತ್ತೆ.
ಹ್ಞೂ.
ನಾವು ಸ್ಕಿನ್ನೇ ಕಟ್ ಮಾಡಿಸ್ಕೋತೀವಿ ಅಂದರೆ ಪೇಯ್ನ್ ಆಗಲ್ಲ.
ಆ ಪೇಯ್ನ್ ಅಂದರೆ ಆ ಮೂಮೆಂಟಿಗೆ ಮಾತ್ರ ಇರುತ್ತಾ?
ಅಂದರೆ ಆ ಮೂಮೆಂಟು ಮಾತ್ರ ಒಂದು ನಮ್ಮ ಫಂಕ್ಷನ್ ಆಗೋ ಗಂಟನೂ ಇರುತ್ತೆ.
ಓಕೆ.
ನಮ್ಮ ಫಂಕ್ಷನ್ ಆದಮೇಲೆ ಅಷ್ಟು ನೋವು ಅಷ್ಟು ಕಾಣಲ್ಲ.
ಹ್ಞೂ.
ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್, ಇವಾಗೆಲ್ಲ ಟ್ಯಾಬ್ಲೆಟ್ಗಳೆಲ್ಲ ಬಂದಿದೆಯಲ್ವ, ಟ್ಯಾಬ್ಲೆಟ್ ತಿಂದರೆ ಟಾಬ್ ಅಂದರೆ ಅವಾಗ ಒಂದು ಸ್ವಲ್ಪ ದಿನ ತಿನ್ನಲೇಬೇಕು, ಪೇಯ್ನ್ ತಡಿಯೋಕ್ಕಾಗಲ್ಲ ಅಲ್ವಾ, ತಿನ್ನಲೇಬೇಕು, ವಿಧಿ ಇಲ್ಲ.
ಟ್ಯಾಬ್ಲೆಟ್ ಜಾಸ್ತಿ ತಗೋಬಾರ್ದು, ಟ್ಯಾಬ್ಲೆಟ್ಸ್ ಎಲ್ಲ ತಿನ್ನಲೇಬೇಕಲ್ಲ. ಹ್ಞೂ. ಹಂಗೆ ಇವಾಗ ಒಂದು ಯಾವುದೋ ಒಂದು ಇಂಟರ್ವ್ಯೂ ನೋಡಿದೆ, ಹಿಂಗೆ ಇನ್ನೊಬ್ಬರು ಯಾವುದೋ ಬೇರೆ ಭಾಷೆ ಮಂಗಳಮುಖಿ ಯಾವುದೋ ಒಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ರು ಕೇಳ್ತಾರೆ, ನಿಮಗೆ ಪೀರಿಯಡ್ಸ್ ಆಗುತ್ತಾ ಹೆಂಗೆ ಏನು ಅಂತ.
ಹಾಂ, ಆಗಲ್ಲ.
ಅದೊಂದು ಮಾತ್ರ ಅಡ್ವಾಂಟೇಜ್ ಅನ್ಸುತ್ತಲ್ಲ ನಿಮಗೆ.
ಹ್ಞೂ,
ಅದೊಂದು ಈಗ ಹುಡುಗಿಯಾಗಿ ಚೇಂಜ್ ಆದಮೇಲೆ ಯೂಶಲಿ ಎಲ್ಲ ಥರದ್ದು ಎಲ್ಲ ಅಕ್ಸೆಪ್ಟ್ ಮಾಡ್ಕೋತಾರೆ, ಫೀಲಿಂಗ್ಸ್ ಆಗಿರ್ಬೋದು, ಹಾರ್ಮೋನ್ ಚೇಂಜ್ ಆಗುತ್ತೆ, ಇವೆಲ್ಲ ಆದಮೇಲೆ ಅದೊಂದು ಮಾತ್ರ ನಿಮಗೆ ಎಸ್ಕೇಪು.
ಹಾಂ, ಆಗಲ್ಲ. ಹ್ಞೂ,
ತಿಂಗಳು ಒಂದ್ಸರಿ ಅದು ಇದು ಅಂತ ಏನೂ ಇಲ್ಲಲ್ಲ.
ಏನಿರಲ್ಲ.
ಹಾಂ
ಅಂದರೆ ಆ ನೋವೆಲ್ಲ ನಾವು ಸರ್ಜರಿಲೇ ತಿಂದಿರ್ತೀವಲ್ಲ, ಆ ಪೇಯ್ನ್ ಎಲ್ಲ ಹತ್ರಲ್ಲೇ ನಮಗಿರುತ್ತೆ.
ಹಾಂ ಹಾಂ. ಆ ಪೇಯ್ನ್ ಅನ್ಭವಿಸ್ಬೇಕಾದ್ರೆ ಅನ್ಸುತ್ತಾ ಯಾಕಪ್ಪ ಬೇಕಿವೆಲ್ಲ?
ಹಾಂ, ಓ ತುಂಬ ಅನ್ಸ್ಬಿಡುತ್ತೆ, ಛೀ ಹಂಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂದರೆ ಆ ನೋವು ಆಗ ಆ ಫೀಲ್ ತಂದ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಇವಾಗ ಆ ನೋವು ಕಂಡಿರೋದೇ ಕಾಣಲ್ಲ, ಅಷ್ಟು ಚೆನ್ನಾಗಿದ್ದೀನಿ, ಅಷ್ಟು ಖುಷಿಯಾಗಿದ್ದೀನಿ, ಅಷ್ಟು ಖುಷಿ ಖುಷಿಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ.
ಹ್ಞೂ.
ಯಾರು ಆಗಿನ ಕಾಲದಲ್ಲಿ ಅಳ್ಸಿರೋರೆಲ್ಲ ಇವಾಗ ನಾನು ನೋಡಿದ್ರೆ ಹಿಂಗೆ ಅನ್ನುವಂಗೆ ಮಡಿಕೊಂಡಿದ್ದೀನಿ.
Very good. ಅದೊಂದು ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ, ಈಗ ಹುಡುಗ ಆಗಲಿ ಹುಡುಗಿ ಆಗಲಿ ಮತ್ತೊಬ್ಬರಾಗಲಿ ಯಾರೇ ಆಗಲಿ, ಒಂದು ಬೆಕ್ಕು ಕೂಡ ಒಂದು ಕಾಂಪೌಂಡಿಂದ ಕಾಂಪೌಂಡ್ ಹಾರಬೇಕು ಅಂತಂದರೆ ಒಂದು ಅಳತೆ ಹಾಕುತ್ತೆ.
ಹಾಂ,
ಆ ಕಾನ್ಫಿಡೆನ್ಸ್ ಜಂಪ್ ಮಾಡಿದ್ರೆ ಅಲ್ಲಿ ರೀಚ್ ಆಗ್ತೀನಿ ನಾನು ಅಂತ.
ಹ್ಞೂ,
ಸೊ ಆ ಕಾನ್ಫಿಡೆನ್ಸ್ ಇದ್ರೇ ಲೈಫಲ್ಲಿ ಬದುಕಕ್ಕೆ.
ಹೌದು,
ಆಮೇಲೆ ಈ ಯೂಶಲಿ ಹೇಳ್ತಿರ್ತಾರೆ ಮಂಗಳಮುಖಿಯವ್ರಿಗೆ ಒಂದು ಕೆಲಸ ಕೊಡಬೇಕು, ಅವ್ರಿಗೊಂದು ಎಂಪ್ಲಾಯ್ಮೆಂಟ್ ಕೊಡಬೇಕು, ತುಂಬ ಜನ ಮಾಡ್ತಾ ಇದ್ದಾರೆ ಕೂಡ ಈಗಲೂ.
ಹ್ಞೂ, ಹೌದು.
ನಿಮಗೆ ನಾನು ಕೇಳಿರೋ ಮಟ್ಟಿಗೆ ಭಿಕ್ಷಾಟನೆ ಬಿಟ್ಟು ಬೇರೆ ಏನೂ ಒಂದು ಆಧಾರ ಇಲ್ಲ ಅನ್ನೋ ಥರದ್ದು.
ಇವಾಗ ಪ್ರೆಸೆಂಟ್ ಇವಾಗ ಎಲ್ಲ ಕಡೆನೂ ಜಾಬ್ಗಳು ಸಿಗ್ತಿದೆ.
ಹ್ಞೂ
ಅಂದರೆ ನಮ್ಮ ಸಂಘದಿಂದ ನಮಗೆ ಆದಂಥ ಟಾರ್ಗೆಟ್ ಮಾಡಿ ನೀವು ಈ ಜಾಬ್ ಜಾಬ್ ಮಾಡಿ, ನೀವು ಹೋಗಿ ಜೀವನ ಮಾಡಿ ಅಂತ ಹೇಳಿದ್ರೆ ಮಾಡಬಲ್ಲ, ಮಾಡ್ಬೋದು.
ಮಾಡ್ಬೋದಾ? ಅಂದರೆ ನಿಮ್ಮಲ್ಲಿ ಯಾರಾದರೂ ಇದ್ದಾರಾ ಹಂಗೆ ಕೆಲಸ ಮಾಡೋರು ಎಂಪ್ಲಾಯ್ಗಳಾಗಿ?
ಅಂದರೆ ನಮ್ಮ ಹಾಂ ಇದ್ದಾರೆ, ಸುಮಾರು ಜನ ಇದ್ದಾರೆ, ನಮ್ಮ ಮನೇಲಿ ಇದ್ದಾರೆ.
ಮ್ಯಾಕ್ಸಿಮಮ್ ನಂಬರ್ಸ್ ಆಫ್ ಭಿಕ್ಷಾಟನೆ.
ಹಾಂ, ಮ್ಯಾಕ್ಸಿಮಮ್.
ಹ್ಞೂ. ಈಗ ನಾನು ಇನ್ನೊಂದು ಯೂಶಲಿ ಎಲ್ಲರಿಗೂ ಕೇಳಬೇಕು ಅಂತ ಅಂದ್ಕೊಳ್ಳೋ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಸರಿ ತುಂಬ ಜನ ಎಲ್ಲರೂ ಹಿಂಗೆ ಮಾಡ್ತಾರೆ ನಾನು ಹೇಳಲ್ಲ, ತುಂಬ ಡೀಸೆಂಟ್ ಮಂಗಳಮುಖಿಯರು ನೋಡಿದ್ದೀನಿ.
ಹ್ಞೂ ಹ್ಞೂ
ಕೆಲವರು ಸಿಗ್ನಲ್ಗಳಲ್ಲಿ ದುಡ್ಡು ಕೇಳಕ್ಕೆ ಬಂದಾಗ ಬೇರೆ ಬೇರೆ ಥರ ಕೇಳಿ ಇದು ಬಿಹೇವ್ ಮಾಡ್ತಾರೆ.
ಹ್ಞೂ
ಇದನ್ನ ಇದು ಯಾಕೆ ಹಂಗೆ ಮಾಡ್ತಾರೆ ಅಂತ.
ಅಂದರೆ ಇವಾಗ ಒಂದು ಹುಡುಗರು ನೋಡಿದ್ರೆ ಒಂದು ಮನಸ್ಸು ನಿಮಗೆ ಒಂದು ಹುಡುಗಿ ನೋಡಿದ್ರೆ ಒಂಥರ ಛಲ ಮಾಡ್ಕ, ಏ ಇವಳು ನನಗೆ ಬೇಕು ಮಗ, ಹಾಗೆ ಹೀಗೆ ಅಂತ ಏನೋ ಒಂದು ನೀವು ನಿಮ್ಮಲ್ಲಿ ಇದಿರುತ್ತೆ.
ಹಾಂ ಹಾಂ
ನಮ್ಮಲ್ಲಿ ಆ ಥರ ಹೇಳ್ಕೊಳಕ್ಕಾಗಲ್ಲ. ಅವ್ನು ನೋಡಿ ಕೆನ್ನೆಗಿಂಡು ಸು ಕೆನ್ನೆಗಿಂಡು ಹಿಂಗೆ ಚಿನ್ನು ಬಂಗಾರಿ ಅಂದರೆ ಫರ್ಶ ತಗೊಳ್ಳೋದು ಅಟ್ರಾಕ್ಷನ್
ಹಿಂಗ ಇದು ಹುಷಾರಾಗಿರೋ ಗುರು, ಹಂಗಾರೆ ಬಿಟ್ರೆ ತಗೊಂಡು ಹೋಯ್ತಾ ಇರೋದೆ.
ಅಷ್ಟೇ.
ಅಂದ್ರೆ ನಿಮ್ಗೆ ಅಷ್ಟೊಂದು ಅಟ್ರಾಕ್ಟ್ ಆಗ್ತಾರ ಹುಡುಗರು?
ಹೌದು, ಅಂದ್ರೆ ಕೆಲವೊಬ್ರು ಎಷ್ಟು ಸಖತ್ತಾಗಿದ್ದಾನೆ, ಇವಾಗ ನೀವು ಹಂಗನ್ನಲ್ವಾ, ಎಷ್ಟು ಸಖತ್ತಾಗವನೆ ಮಚ್ಚ ಹುಡುಗಿ ಅಂತ.
ಹ್ಞೂ ಹೌದು.
ಹಂಗೆ ನಾವು ಅಯ್ಯೋ ಎಷ್ಟು ಸಖತ್ತಾಗವನೆ, ನಾವು ಇಲ್ಲಿ ನೀವು ಬಾಯಿ ಬಿಟ್ಟು ಹೇಳ್ಕೊಂಡಿರ್ತೀರ, ನಾವು ಬಾಯಿ ಬಿಟ್ಟು ಹೇಳೋಕ್ಕಾಗಲ್ಲ. ಆ ಥರ ಕೆನ್ನೆಗಿಂಡಿ ಫರ್ಶ ತಗೊಳ್ಳೋದಷ್ಟೇ.
ಈಗ ನನ್ನ ನೋಡ್ರೆ ಅನ್ಸುತ್ತೆ ನಿಮಗೆ ಸಡನ್ ಆಗಿ?
ಬಂದಷ್ಟೇ ಕ್ರಶ್ ಆಯಿತು, ಬಂದಷ್ಟೇ ಕ್ರಶ್ ಆಯಿತು, ಸುಮ್ಮನೆ ಆಗ್ಬಿಟ್ಟೆ, ಯಾಕೆ ಬೇಕು ಗುರು ಅಂತ.
ಏ ನಮ್ಮ ಹುಡುಗಿನೇ ಹೇಳ್ತಾಳೆ ನೀನೇನು ಅಷ್ಟೊಂದು ಚೆನ್ನಾಗಿದೆ ನೋಡೋಕ್ಕೆ ಅಂತ, ಕ್ರಶ್ ಆಯಿತು ಅಂತ ಹೇಳ್ತೀರ.
ಕೆಲವೊಬ್ರು ಟೇಸ್ಟ್
ಓ ಹಂಗೆ ಏ ಬ್ರಾ. ಓಕೆ, ಈಗ ನೀವು ಕೆಲವೊಬ್ರು ಎಂಪ್ಲಾಯ್ಗಳಿದ್ದಾರೆ, ಕೆಲವೊಬ್ರು ಭಿಕ್ಷಾಟನೆ ಮಾಡ್ತಾರೆ, ಕೆಲವೊಬ್ರಲ್ಲ ಮ್ಯಾಕ್ಸಿಮಮ್ ಭಿಕ್ಷಾಟನೆ ಮಾಡ್ತಾರೆ.
ಹಾಂ ಮಾಡೇ ಮಾಡ್ತಿದ್ದಾರೆ.
ಇನ್ನೂ ಏನೇನು ಮಾಡ್ತೀರಾ? ದುಡ್ಡು ಬರುವಂಥದ್ದು ಅಥವಾ ಜೀವನಕ್ಕೆ ಜೀವನ ಆಧಾರಕ್ಕೆ ನಾವು ಇದನ್ನೆಲ್ಲ ಮಾಡ್ತೀವಿ ಅಂತ ಏನೇನು ಮಾಡ್ತೀರಾ ನೀವು?
ನಾವು ಭಿಕ್ಷಾಟನೆ ಮಾಡ್ತೀವಿ, ಬದಾಯಿ ಅಂತ ಮದುವೆ, ಗುರುಪ್ರವೇಶ, ಕಲೆಕ್ಷನ್ಗೆ ಹೋಗ್ತೀವಿ.
ಹ್ಞೂ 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 ಓಕೆ,
ಅದಾದಮೇಲೆ ಸೆಕ್ಸ್ ವರ್ಕ್ ಮಾಡ್ತೀವಿ. ಮೂರು
sex work. Okay, sex work ಮಾಡಲೇಬೇಕಾ ನೀವು?
ಮಾಡಲೇಬೇಕು ಅಂತ ಏನಿಲ್ಲ, ಅಂದರೆ ಅದು ಮಾಡಿದ್ರು ದುಡ್ಡು ಸಿಗುತ್ತೆ ಅನ್ನೋದ್ರಿಂದ ಮಾಡ್ತೀವಿ.
ಹ್ಞೂ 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 ಸೆಕ್ಸ್ ವರ್ಕ್ ಅಂದರೆ
ಕೆಲವೊಬ್ರಿಗೆ ಏನಂದ್ರೆ ಸೆಕ್ಸ್ ವರ್ಕ್ ಅಂತಂದರೆ ಕೆಲವೊಬ್ರು ಇಷ್ಟಪಟ್ಟವರು ನಾವು ಹೋಗೋಕ್ಕಿಂತ ನಮ್ಮನ್ನೇ ಹುಡುಕೊ ಬಂದಿರ್ತಾರೆ ಅನ್ನೋ ಮೈಂಡ್ ಸೆಟ್ಟಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ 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 ಅದು ಇದೆ ಅಲ್ಲ, ಬರ್ತಾರಲ್ಲ, ಕೇಳ್ತಾರೆ ಬರ್ತಾರೆ
ಬರ್ತಾರೆ, ತುಂಬ ಬರ್ತಾರೆ. ತುಂಬ ಜನಕ್ಕೆ ನಾವು ಅಟ್ರಾಕ್ಷನ್ ಆಗಿರ್ತೀವಿ.
ಹಂಗೆ.
ಹಾಗೆ.
ಈಗ ನಾನು ಹಿಂಗೆ ಅದೆಲ್ಲ ಬಿಟ್ಟು ನಿಮ್ಮ ಒಂದು ಫಾರ್ ಎಕ್ಸಾಂಪಲ್ ನಾನೊಂದು ಒಂದು ಎರಡು ಮೂರು ಕಂಟ್ರಿಗೆ ಹೋದಾಗ ಒಂದು ಹದಿನೈದು ಇಪ್ಪತ್ತು ದಿನ ಬರೋಕ್ಕಾಗಲ್ಲ ರಿಟರ್ನ್ ನನಗೆ.
ಹಾಂ ಹಾಂ
ಅದು ಇರಬೇಕು, ಅಲ್ಲೆಲ್ಲ ನೋಡಬೇಕಾಗತ್ತೆ.
ಹ್ಞೂ
ಆ ಟೈಮಲ್ಲಿ ನಮ್ಮ ಅಮ್ಮ ನಂಗೆ ಬಿಟ್ರಕ್ಕಾಗಲ್ಲ.
ಹ್ಞೂ
ವಿಡಿಯೋ ಕಾಲ್ ಮಾಡ್ತಾರೆ ಅಮ್ಮ, ಭಯ ಅದ ಏನೋ ಒಂದಿರುತ್ತೆ, ಏನು ಮಾಡ್ತಿದ್ಯಾ, ಊಟ ಮಾಡ್ದ, ಹಂಗೆ ಆ ದೇಶಕ್ಕೆ ಊಟಗಳು ಸೆಟ್ ಆಗಲ್ಲ, ಮಾಡಿರಲ್ಲ, ತಿಂದಿರಲ್ಲ, ಏನೋ ಒಂದು ಮಿಸ್ ಮಾಡ್ಕೊತಿರ್ತೀವಿ.
ಹ್ಞೂ ಹ್ಞೂ
ಈಗ ನಿಮಗೆ ಈಗ ಈಗ ಚೇಂಜ್ ಆಗಿ ಎಷ್ಟು ವರ್ಷ ಆಯಿತು ಮನೆಯಿಂದ ಆಚೆ ಬಂದು?
ನಾನು ಮೂರು ವರ್ಷ ಆಯಿತು.
ಮೂರು ವರ್ಷ ಆಯಿತು. ಮೂರು ವರ್ಷದಲ್ಲಿ ಮನೆಯವ್ರು ಎಷ್ಟು ನೆನಪಾಗ್ತಾರೆ?
ತುಂಬ ನೆನಪಾಗ್ತಾರೆ, ತುಂಬ. ಒಂದೊಂದು ಸಲ ಹುಷಾರಿಲ್ದೋದಾಗ ನೆನಪಾಗ್ತಾರೆ.
ಹಾಂ ಹಾಂ ಹಾಂ
ಒಂದು ಹುಷಾರಿಲ್ಲ ಅಂತಂದರೆ ನಮ್ಮಮ್ಮ ಎರಡು ಸೆಕೆಂಡ್ ಇರ್ತಾ ಇರಲಿಲ್ಲ. ನಮ್ಮ ಅಜ್ಜಿಗೆ ಫೋನ್ ಮಾಡಿ ಅವ್ರು ಮಾತ್ರೆ ನುಂಗ್ತಾ ಇಲ್ಲ, ಹಂಗೆ ಮಾಡ್ತಾ ಇಲ್ಲ, ಹಿಂಗೆ ಮಾಡ್ತಾ ಇಲ್ಲ, ಬನ್ನಿ ಕರ್ಕೊಂಡೋಗಿ ಅವ್ರನ್ನ ಹುಷಾರು ಮಾಡ್ತಾ ಅಂದರೆ ನಮ್ಮ ಚಿಕ್ಕಪ್ಪಗೆ ನಾನು ತುಂಬ ಹೆದರ್ತೀನಿ.
ಹ್ಞೂ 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 ಹ್ಞೂ
ಕರ್ಕೊಂಡೋಗಿ ಮಾತ್ರೆ ನುಂಗ್ಸಿ ಹುಷಾರು ಮಾಡಿ ಅಂತೆಲ್ಲ ಮಾಡೋದು. ನನಗೆ ಕೋವಿಡ್ ಆಗೋಗಿತ್ತು.
ಹಾಂ
ಕೋವಿಡಲ್ಲಿ ನಾನು ಎದ್ರಿಕೊಂಡು ಸಾಯಿಸ್ಬಿಡ್ತಾರೆ ಅಂತೇಳಿ ಮನೆ ಬಿಟ್ಟು ಆಚೆನೇ ಹೋಗ್ತಾ ಇರಲಿಲ್ಲ.
ಹ್ಞೂ
ಅಂದರೆ ಯಾರಿಗೂ ಹೇಳ್ಕೊಂಡಿರ್ಲಿಲ್ಲ.
ಹ್ಞೂ
ಮನೆ ಬಿಟ್ಟು ಆಚೆ ಹೋಗ್ದೋದಾಗ ನಮ್ಮ ಚಿಕ್ಕಪ್ಪಂಗೆ ಫೋನ್ ಮಾಡಿ ಕರ್ಸ್ಕೊಂಡು ನಾನು ಅಲ್ಲಿ ಹುಷಾರು ಮಾಡೋದು. ಹಾಗೆ ಇವಾಗ ಒಂದು ಸಣ್ಣ ಜ್ವರ ಬಂದರು ಫೋನ್ ಮಾಡಿ ಹೆಂಗಿದ್ಯಾ ಅಂತ ಕೇಳೋರಿರಲ್ಲ. ನಮ್ಮ ಅಜ್ಜಿಯವ್ರು ಕೇಳ್ತಾರೆ, ನಮ್ಮ ಅಜ್ಜಿ, ನಮ್ಮಮ್ಮ, ನನ್ನ ಅಕ್ಕ, ನನ್ನ ತಂಗಿ ಎಲ್ಲ ನೋಡ್ಕೊತಾರೆ.
ಹ್ಞೂ ಹ್ಞೂ
ಕೆಲವೊಂದು ಟೈಮಲ್ಲಿ ಅವ್ರ ನೆನಪು ಹಾಗೆ ಆಗಿರುತ್ತೆ.
ಈಗ ನೀವು ನೋಡ್ಬೇಕಂತ ಅನ್ಸ್ ಹೋಗಂಗಿಲ್ಲ ಮನೆಗೆ?
ನಾನು ನನ್ನ ನನ್ನ ನಮ್ಮಮ್ಮನ ನೋಡಬೇಕು ಅಂದರೆ ನಾನು ಹೋಗ್ತೀನಿ, ನಮ್ಮಮ್ಮನ ಮುಂದೆನೇ ಕೂತ್ಕೊಂಡಿರ್ತೀನಿ ನಾನು, ಅವರು ನನ್ನ ಮುಂದೆನೇ ಕೂತಿರ್ತಾರೆ.
ಹ್ಞೂ
ನೀನು ಚೆನ್ನಾಗಿದ್ಯಾ ಅಂತ ನನ್ನ ಕೇಳಲ್ಲ, ನಾನು ಚೆನ್ನಾಗಿದ್ದೀರಾ ಅಂತ ಅವ್ರನ್ನ ಕೇಳಲ್ಲ, ಇಬ್ಬರೂ ಕೇಳಲ್ಲ.
ಹಂಗೆ ಮನೆ ಅಕ್ಕಪಕ್ಕದವ್ರು ಏನಂತಾರೆ ನಿಮ್ಮನ್ನ?
ಅಕ್ಕಪಕ್ಕದವ್ರು ಹೋದವರೆಲ್ಲ ಮಾತಾಡಿಸ್ತಾರೆ ಚೆನ್ನಾಗಿ, ಅಂದರೆ ಹಿಂದೆ ಒಂದು ಮುಂದೆ ಒಂದು, ನನ್ನ ಜೊತೆ ಚೆನ್ನಾಗೇ ಮಾತಾಡ್ಕೊತಾರೆ.
ಹ್ಞೂ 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 ಹ್ಞೂ
ನಾನು ಇಲ್ದೋದಾಗ ಇನ್ನೊಬ್ರ ಜೊತೆ ಇನ್ನೊಂದು ಥರ ಮಾತಾಡಿರ್ತಾರೆ, ಅವ್ರಿಗೆ ಅದು ಮನ್ಸು ಕರೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಅಲ್ವಾ?
ಅದೇ ಬನ್ನಿ, ಅವರು ನನ್ನ ಜೊತೆ ಹೇಗಿರ್ತಾರೋ ಹಂಗೆ ಅವ್ರ ಜೊತೆಗಿದ್ದು ನನ್ನ ಬಗ್ಗೆ ಅವ್ರು ಇನ್ನೊಬ್ರ ಹತ್ರ ಕೆಟ್ಟದಾಗಿ ಹೇಳ್ದೆ ನಮ್ಗೆ ಒಳ್ಳೇದು ಮಾಡೋದು ಬೇಡ ಗುರು, ಅವ್ರು ಯಾರುವೆ ಸುಮ್ಮನಿದ್ರೆ ಸಾಕು ಗುರು, ಏನು ಮಾತಾಡ್ದಂಗೆ ನಮ್ಮ ಸುದ್ದಿ ಸವಾಲ್ ಸಿಕ್.
ಸುಮ್ಮನಿದ್ರು ಸಾಕು, ಏನು ಮಾತಾಡದೆ ಏನು ಬೈ ಚಾನ್ಸ್ ಈಗ ಮಾತಾಡೋರಿಗೆ ಒಂದು ಮಾತು ಹೇಳೋದೇನಪ್ಪ ಅಂತಂದರೆ, ಆಯಿತು ಇವ್ರಿಗೆ ಈ ಥರ ಅಂದರೆ ಹುಡುಗರಿಂದ ಹುಡುಗಿ ಆಗಿದ್ದಾರೆ, ಓಕೆ, ನಾನು ಇದೇ ಥರ ಯಾರಾದರೂ ನಿಮ್ಮ ಫ್ಯಾಮಿಲಿಲಿ ಹುಟ್ಟಿದಾಗ ಏನು ಮಾಡ್ತೀರಾ? ಅಥವಾ ಈಗ ನಾವು ಇನ್ನೊಬ್ಬರ ನೋಡಿ ಆಕ್ಸಿಡೆಂಟು ಅದು ಇದು ಅಂತ ಏನೋ ಒಂದು ಆಯಿತು, ಅಪಘಾತ ಆಯಿತು, ಅದನ್ನು ಚರ್ಚೆ ಮಾಡ್ತೀವಿ, ನೋಡೋ ಹಂಗೆ ಆಗೋಯ್ತಂತೆ. ಅವ್ರಿಗೆ ಆಗದಿರೋರು ಏನು ಹೇಳ್ತಾರೆ, ಅವ್ನಿಗೆ ಆಗಬೇಕಿತ್ತು ಅಂತಂತಾರೆ.
ಹೌದು.
ನಿಮಗೆ ಆದಾಗ ಏನು ಮಾಡ್ತೀರಾ? ಆ ಜಾಗದಲ್ಲಿ ನೀವು ನಿಂತು ಯೋಚನೆ ಮಾಡಬೇಕು ಮಾತಾಡಿದಾಗ. ಬಟ್ ಎಷ್ಟೇ ನಾವು ಯೋಚನೆ ಮಾಡಿದ್ರು ಏನೇ ಅದು ಬಿಡಿಸಿ ಹೇಳೋಕ್ಕಾಗಲ್ಲ. ಅವು ನಮ್ಮ ನಮ್ಗೇನು ಫೀಲ್ ಆಗುತ್ತೆ ಅವ್ರ ಜಾಗ ಜಾಗದಲ್ಲಿ ಇದ್ಕೊಂಡು ಯೋಚನೆ ಮಾಡಿದಾಗ ಅವ್ರು ನೋಡೋ ದೃಷ್ಟಿ ಬೇರೆ ಇರುತ್ತೆ. ಇವ್ರನ್ನೆಲ್ಲ ನಾನಾ ಹೆಸರುಗಳಿಂದ ಕರಿತೀವಿ ನಾವು. ನೀವು ಹೇಳ್ಬಿಡಿ ಅದನ್ನೆಲ್ಲ.
ಹ್ಞೂ ಚಕ್ಕ, ಮಂಗಳಮುಖಿ, ಒಂಬತ್ತು, ಕೋಜ
ಹ್ಞೂ ಹ್ಞೂ ನೋಡಿ ಹೆಂಗೆ ಹೇಳ್ತಿದ್ದಾರೆ, ಫ್ಯಾಕ್ಟ್ ಅದಷ್ಟು ಏನು ಮಾಡೋಕ್ಕಾಗಲ್ಲ. ಬಟ್ ಮಂಗಳಮುಖಿ ಅನ್ನೋದು ಒಳ್ಳೇದೇ.
ಒಂದು ಒಳ್ಳೆ ಹೆಸರು ಅದು.
ಅದು ರಾಜರು ಹಳೆ ಹಳೆ ಕಾಲದ ರಾಜಗಳು ನಿಮಗೆ ಅಂತ ಕೊಟ್ಟರು ಅಂತ ಹೆಸರು ಗೊತ್ತಿರ್ಲಿಲ್ಲ ಅವ್ರಿಗೆ.
ಹೌದು.
ನಾನು ಹೇಳ್ದೆ ಕಥೆನ ಈಗ, ಅಂದರೆ ಇದು ಎಷ್ಟು ನಿಜ ನನಗೆ ಗೊತ್ತಿಲ್ಲ. ರಾಜರು ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ಬೇಕಾದಾಗ, ಈಗ ಫಾರ್ ಎಕ್ಸಾಂಪಲ್ ಬೆಕ್ಕು ಬಂದರೆ ಕೆಟ್ಟದು ಅಂತೀವಿ, ನರಿ ಬಂದರೆ ಒಳ್ಳೇದು ಅಂತೀವಿ. ಇವರು ಅಡ್ಡ ಬಂದು ಹೋದಾಗ ರಾಜರುಗಳು ಹೋಗ್ತಾ ಇದ್ದಂಥ ಕೆಲಸ ಆಗ್ತಾ ಇತ್ತಂತೆ, ಪಾಸಿಟಿವ್ ಇರ್ತಾ ಇತ್ತಂತೆ. ಅದಕ್ಕೆ ಅಲ್ಲಿ ರಾಜರು ಏನು ಮಾಡಿದ್ರು, ಇವ್ರನ್ನ ಇವರು ಮುಖ ನೋಡ್ಕೊಂಡು ಹೋದ್ರೆ ಮಂಗಳಕರವಾಗಿರುತ್ತೆ ನಮಗೆ, ಇವ್ರನ್ನ ಮಂಗಳಮುಖಿಯರು ಅಂತ ಕರೆಯೋಣ ಇನ್ಮೇಲೆ ಅಂತ ಅವ್ರು ಕೊಟ್ಟಂತ ಹೆಸರು ನಿಮಗೆ ಮಂಗಳಮುಖಿ ಅಂತ.
ಅವ್ರು ಕೊಟ್ಟ ಹೆಸರು ಅದು ನಮಗೆ ಅವ್ರ ಕಡೆಯಿಂದ ಬಂದಿದ್ದು ಅಂತ ಗೊತ್ತಿಲ್ಲ, ನಮಗೆ ಗೌರ್ಮೆಂಟ್ ಕಡೆಯಿಂದ ನಮ್ಮದೇ ಆದಂಥ ಇವಾಗ ಟ್ರಾನ್ಸ್ ಅಂತ ನೇಮ್ ಅಂತ ಬಂದಿದ್ದು.
ಟ್ರಾನ್ಸ್ಜೆಂಡರ್. ಹ್ಞೂ
ಅಂದರೆ ಇವಾಗ ಗಂಡಸ್ರಿಗೆ ಗಂಡ್ಲಿಂಗ ಅಂತ ಕೊಡ್ತಾರೆ, ಹೆಂಗಸ್ರಿಗೆ ಸ್ತ್ರೀಲಿಂಗ ಅಂತ ಕೊಡ್ತಾರೆ, ನಮಗೆ ಟ್ರಾನ್ಸ್ ಅಂತ ಕೊಡೋಲ್ಲ, ಅದ್ರ ಬದಲು ಮಂಗಳಮುಖಿ ಅಂತಲೂ ಕೊಟ್ಟರು ಅಂತ ಥಿಂಕ್ ಮಾಡಿದ್ದೀನಿ ನಾನು ಅಷ್ಟೇ.
ಹ್ಞೂ ಇದು ಹಳೆ ಕತೆ ಇದು. ನಿಮ್ಮ ಎಜುಕೇಷನ್ ಓದು ಎಲ್ಲ ಎಷ್ಟು ಓದಿದ್ದೀರಾ?
ನಾನು S L C S L C P U ಸಿಗೆ ಹೋದೆ, ಡುಂಕಿಯಾಗಿ ವಾಪಸ್ ಬಂದ್ಬಿಟ್ಟೆ.
S L C. ಹಾಂ ಯಾವ ಯಾವ ಸ್ಕೂಲು, ಯಾವ ಕಾಲೇಜು?
ನಂದು ದೀಪ್ತಿ ವಿದ್ಯಾಕೇತನ ಪ್ರೌಢಶಾಲೆ, ನಾಗರಬಾವಿ.
ನಾಗರಬಾವಿ. ಓ, ಅದೇ ನಿಮ್ದೆಲ್ಲ ಬ ಅಲ್ಲೇನಾ, ಬೆಂಗಳೂರೇ ಸ್ವಂತ ಮನೆನಾ ನಿಮ್ಮದು?
ಆಮೇಲೆ ಸ್ವಂತ ಮನೆ ಅಲ್ಲಿ ಬೆಂಗಳೂರು ನಾಯಂಡಹಳ್ಳಿಲಿ ಎಲ್ಲೂ ಇಲ್ಲ, ನಮ್ದು ಇರೋದು ಇವಾಗ ಗೊಲ್ಲಹಳ್ಳಿಲಿ ಮಾತ್ರ ಸ್ವಂತ ಮನೆ.
ಹೌದಾ? ಅದೆಲ್ಲ ಬಿಟ್ಟು ಇವಾಗ ಇಲ್ಲಿ ಜೀವನ ಮಾಡಿ. ಇಲ್ಲಿ ಹೆಂಗೆ ಈ ಬಾಡಿಗೆನಾ ಹೆಂಗೆ ಇದು?
ಇವಾಗ ಇಲ್ಲಿ ಬಾಡಿಗೆ ಮನೆ.
ಬಾಡಿಗೆ ಮನೆ.
ಹ್ಞೂ ಇಲ್ಲಿ ನಾನು, ನನ್ನ ಅಕ್ಕ, ನನ್ನ ತಂಗಿ, ಮೂರೇ ಜನ.
ಯಾರ್ಯಾರು ಇದ್ದೀರಾ ಇಲ್ಲಿ? ಹ್ಞೂ ಹ್ಞೂ ಅಕ್ಕ ತಂಗಿ ಅಂದ್ರೆ
ಅಕ್ಕ ಅಂತಂದರೆ ನನಗಿಂತ ಮುಂದೆ ಬಂದವಳ ಅಕ್ಕ, ನನಗಿಂತ ಕೆಳಗಡೆ ಬಂದವಳು ತಂಗಿ.
ಯಾವ ಥರ ಬಂದು ಹೆಂಗೆ ಬರ್ತೀರಾ ನೀವೆಲ್ಲ ಅಂತ?
ಅಂದರೆ ಅವ್ರ ಫೀಲ್ ಅವ್ರಿಗೆ ಅವ್ರ ಫೀಲಿಂಗ್ ಆಗಿ ಇಲ್ಲ ಬರ್ತೀನಿ ಅಂತ ಹೇಳಿ ಇವಾಗ ನಾನು ಬಂದು ಇವಾಗ ನೀವು ಒಬ್ ನಿಮ್ಮ ಒಬ್ರನ್ನೇ ಮೇಂಟೈನ್ ಮಾಡ್ತಾರೆ ಅಂದರೆ ಅವ್ರು ನಿಮ್ಮಮ್ಮ ಅಮ್ಮನ ಥರ ತಾನೇ ನೋಡ್ತೀರಲ್ವಾ, ಹಾಗೆ ನಮ್ಮನ್ನ ಒಬ್ಬರು ಮಾಡ್ತಾರೆ ಮೇಂಟೈನ್ ಮಾಡ್ತಾರೆ ಅಂದರೆ ನಾವೆಲ್ಲ ನಾಲ್ಕು ಜನ ಐದು ಜನ ಒಬ್ಬರು ತಾಯಿ ಮಕ್ಕಳು ಇದ್ದಂಗೆ.
ಹ್ಞೂ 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 ಹಂಗೆ.
ಹ್ಞೂ
ಓಕೆ, ಈಗ ಮಾತಾಡಿದಷ್ಟು ಮುಗೀತು ಅಂತ ಅನ್ಕೋತೀನಿ. ಮತ್ತೆ ತಲೆಗೆ ಏನಾದ್ರು ಬಂತು ಅಂದರೆ ಮಾತಾಡಿಸ್ತೀನಿ. ಈಗ ಊಟ ಟೈಮ್ ಆಯಿತು, ಎಲ್ಲರೂ ಊಟ ಮಾಡಿಕೊಂಡು ಮನೆಗೆ ಹೋಗೋಣ, ಓಕೆನಾ?
ಹ್ಞೂ ಸರಿ, ಓಕೆ.
ಬನ್ನಿ ಹೋಗೋಣ ಊಟ. ಕೈ ನೋವು ಬಂದವ್ರ?
ಹಾಂ
ನಿಮ್ಮ ವಾಯ್ಸ್ ಇದೆಯಲ್ಲ, ಅವಾಗಿಂದನೂ ಹಿಂಗೆ ಇರೋದಾ?
ಹಾಂ ಅವಾಗಿಂದ ಹಂಗೆ ಇರೋದು.
ಹಿಂಗೆ ಇರೋದಾ?
ಹಾಂ, ಅವ್ರನ್ನ ಕೇಳಿ, ಅವಾಗಿಂದ ಹಿಂಗೆ ಇರೋದು.
ಹೌದಾ? ನಾನು ನೀವು ಫೋನಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ಕೊಂಡೆ ನಾನು, ಸೇಮ್ ಹುಡುಗಿ ವಾಯ್ಸ್ ಇದ್ದಂಗೆ ಇದೆಯಲ್ಲ ಅಂತ.
ಹಾಂ,
ಮುಂಚೆಯಿಂದನೂ ಹಿಂಗೆ. ನಾನು ಅನ್ಕೊಂಡೆ ಆಪ್ರೇಷನ್ ಎಲ್ಲ ಆದಮೇಲೆ ಚೇಂಜ್ ಆಗುತ್ತೆ.
ಮುಂಚೆಯಿಂದನೂ ಹಂಗೆ ಇರೋದು. ಇಲ್ಲ ಇಲ್ಲ, ಮುಂಚೆಯಿಂದನೂ ಹಂಗೆ ಇರೋದು.
ಹಾಂ ಹಾಂ
ನಾ ಯಾವುದು ಆಪ್ರೇಷನ್ ಆದಮೇಲೆ ಏನೂ ಚೇಂಜ್ ಆಗಿಲ್ಲ.
ಹಾಂ
ಆಪ್ರೇಷನ್ ಆದಮೇಲೆ ಒಂಥರ ಸಾಫ್ಟ್ನೆಸ್ ಬಂದಿದ್ದೀನಿ ಅಷ್ಟೇ ಬಿಟ್ಟು ವಾಯ್ಸ್ ಗೀಸ್ ಎಲ್ಲ ಸೇಮ್ ಅದೇ ಇರೋದು ಮುಂಚೆಯಿಂದನೇ.
ಹಾಂ ಮುಂಚೆಯಿಂದ. ಅದೊಂದು ಡೌಟ್ ಇತ್ತು ನನಗೆ, ಹೆಂಗೆ ವಾಯ್ಸು ಈ ಥರ?
ಇಲ್ಲ ಇಲ್ಲ, ನಮ್ಮಮ್ಮ ಮನೆ, ಅಮ್ಮ ಮನೆ ಲಕ್ಷ್ಮೀ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದಾಗ.
ಹೋಗಿದ್ರಾ?
ಹ್ಞೂ,
ಹಾಂ ಹಾಂ. ಮನೆಗೆ ಬರ್ಬೇಡ ಅಂತ ಹೇಳಲ್ಲ?
ಮನೆಗೆ ಬರಬೇಡ ಅಂತ ಏನು ಹೇಳಲಿಲ್ಲ.
ಹಾಂ,
ಅಂದರೆ ನನ್ನ ತಂಗಿ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾಳೆ ಅಷ್ಟೆ, ಅವಳಿಗೋಸ್ಕರ.
ಹೌದಾ? ಅದು ಅದು ಇಂಪಾರ್ಟೆಂಟ್, ಅದು ಇಂಪಾರ್ಟೆಂಟ್
ನನ್ನ ತಂಗಿ ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾಳೆ. ಯಾರು ಏನು ಹೇಳಿದ್ರು ನೀ ಯಾವತ್ತಿದ್ರು ನನಗೆ ಅಣ್ಣನೇ ಆಗಬೇಕು, ನಿನ್ನ ನಾನು ತಳ್ಳಲ್ಲ, ಯಾರು ಏನಾರ ಅಂದ್ಕೊಳ್ಳಿ, ನಿನ್ನ ನನಗೆ ಬೇಕು ಅಂತ. ಅದೊಂದು ತುಂಬ ಖುಷಿ ಪಡ್ತೀನಿ ನಾನು.
ಅಲ್ವಾ?
ಅವಳು ಯಾವುದೇ ಒಂದು ಹಬ್ಬ ಮಾಡಿದ್ರು ಫೋನ್ ಮಾಡ್ತಾಳೆ, ಇವತ್ತು ನಮ್ಮ ಮನೇಲಿ ಹಬ್ಬ ನೀನು ಬಾ ಅಂದರೆ.
ಹಾಂ ಹಾಂ.
ಅವಾಗೆಲ್ಲ ಜೊತೇಲಿ ಇದ್ದು ಇದ್ದು ರೂಢಿ ಅಲ್ವಾ. ಇವಾಗ ಪ್ರತಿಯೊಂದು ಹಬ್ಬ ಬಂದರೂ ನೆನ್ಸ್ಕೊತಾಳೆ, ನಮ್ಮ ಅಣ್ಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಹಾಗಾಗಿ ಫೋನ್ ಮಾಡ್ತಾ ಇರ್ತಾಳೆ ಅವಳು.
ಈ ಆಪ್ರೇಷನ್ಗೆಲ್ಲ ಎಷ್ಟು ದುಡ್ಡು ಖರ್ಚಾಗುತ್ತೆ, ಹೆಂಗೆ ದುಡ್ಡು ಅರೇಂಜ್ ಮಾಡ್ತೀರಾ ನೀವು?
ಹಾಂ, ಅದೆಲ್ಲ ಭಿಕ್ಷೆ ಬೇಡ ಅರೇಂಜ್ ಮಾಡೋದು.
ಹೌದಾ?
ಅದು ಇಷ್ಟು ಖರ್ಚಾಗುತ್ತೆ, ಇಷ್ಟು ಖರ್ಚಾಗುತ್ತೆ, ಅಷ್ಟು ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹಾಂ,
ಒಟ್ಟಲ್ಲಿ ಮಾಡಬೇಕು, ಭಿಕ್ಷೆ ಬೇಡ ಮಾಡೋದು.
ನೋಡಿ, ಏನು ಅನ್ನಿಸ್ತು ನನ್ನ ಜೊತೆ ಊಟ ಮಾಡಿದ್ದು, ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು?
ತುಂಬ ಖುಷಿ ಆಯಿತು. ಇಷ್ಟು ದಿನ ಆದರೂ ನಮ್ಮ ಅಣ್ಣ ತಮ್ಮಂದ್ರೆ ಯಾರೂ ಬಂದು ನನ್ನ ಹೊರಗಡೆ ಕರ್ಕೊಂಡು ಹೋಗಿಲ್ಲ.
ಹ್ಞೂ
ಅದರಲ್ಲಿ ಫಸ್ಟ್ ಹೇಳ್ದೆ ಕ್ರೇಶು ಅಂತ, ಇವಾಗ ನಮ್ಮ ಅಣ್ಣನ ಭಾವನೆಯಲ್ಲಿ ನೋಡ್ತೀನಿ ನಿನ್ನ.
ಫೈನಲಿ ಕ್ಲಿಯರ್ ಆಯ್ತಪ್ಪ. ಹಂಗೆ
ನಮ್ಮ ಅಣ್ಣನ ಥರ ಟ್ರೀಟ್ ಮಾಡೋಕೆ ನೋಡ್ತೀನಿ.
ಹಂಗೆ ಹ್ಞೂ ಒಳ್ಳೇದಾಗಲಿ. ನಿಮ್ಮ ಫ್ಯೂಚರ್ ನೀವೇನು ಅಂದ್ಕೊಂಡಿದ್ದೀರೋ ಎಲ್ಲ ಆಗಲಿ. ನಿಮ್ಮ ತಾಯಿ ನಿಮ್ಮನ್ನು ಬಂದು ಮಾತಾಡ್ಸಂಗೆ ಆಗಲಿ, ಓಕೆನಾ? ಏನು ಹೇಳ್ತೀರಾ ನಮ್ಮ ವ್ಯೂವರ್ಸ್ಗೆ?
ಸರಿ ಎಲ್ಲರಿಗೂ ನಮಸ್ಕಾರ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮಂಥವ್ರು ಯಾರನ್ನೂ ಕೀಳಾಗಿ ನೋಡಬೇಡಿ, ಯಾರನ್ನೂ ಕೆಟ್ಟದಾಗಿ ನೋಡಬೇಡಿ. ನಿಮ್ಮ ಜೊತೆಲಿ ಹುಟ್ಟಿರೋ ಅಕ್ಕ ತಂಗಿ ಅಂತಲೇ ಭಾವಿಸಿ. ನಮಗೂ ನಿಮ್ಗಿರೋ ಮೈಯಲ್ಲಿ ಹರಿಯೋ ರಕ್ತನೇ ನಮ್ಮ ಮೈಲೂ ಹರಿತಿರೋದು, ನಮ್ಮ ಮೈಲಿ ಬೇರೆ ಏನೂ ಹರಿತಾ ಇಲ್ಲ. ಆದರೆ ನೀನು ಅಕ್ಕ ಅಣ್ಣ ತಮ್ಮ ಅಂತ ಮಾತಾಡ್ಸೋ ಬದಲಿಗೆ ಅಕ್ಕ ಅಂತ ಮನಸ್ಪೂರ್ವಕವಾಗಿ ಮಾತಾಡ್ಸ್ರೆ, ನಾವು ತಮ್ಮ ಅಂತ ಮನಸ್ಪೂರ್ವಕವಾಗಿ ಮಾತಾಡಿಸಿ ಚೆನ್ನಾಗಿರ್ಬೋದು ಜೀವನದಲ್ಲಿ. ಯಾರಿಗೂ ಯಾವ ಥರ ಕೆಟ್ಟದಾಗ ಕೆಟ್ಟ ಯೋಚನೆ ಬರೋದು ಬೇಡ.
ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ಸಿಗೋಣ. Thank you so much. Bye.
Bye bye.